V R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಅವರು ಶನಿವಾರ ಭೇಟಿ ಕೊಟ್ಟು ಟ್ರೇಡರ್ಸ್, ಕಮಿಷನ್ ಏಜೆಂಟರ್ಸ್ಗಳು ಹಾಗೂ ಪ್ರಗತಿಪರ ರೈತರೊಂದಿಗೆ ಚರ್ಚಿಸಿ ವಿವಿಧ ಬೆಳೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಈ ವೇಳೆ ಅವರು ಮಾತನಾಡಿ, ಡಿಸೆಂಬರ್ ಇಪ್ಪತ್ತೇಳರಂದು ಕೃಷಿ ಬೆಲೆ ಆಯೋಗದ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡ ನಂತರ ಮೊದಲ ಪ್ರವಾಸವೇ ರಾಯಚೂರಿನಿಂದ ಆರಂಭಿಸಲಾಗಿದ್ದು, ರೈತರಿಗೆ ಬೇಕಾಗುವ ಅಗತ್ಯ ನೆರವನ್ನು ಆಯೋಗದಿಂದ ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ. ದೇಶ, ರಾಜ್ಯ, ಪ್ರಾದೇಶಿಕ ಹಾಗೂ ಜಿಲ್ಲೆಯಲ್ಲಿ ಕೃಷಿಯಲ್ಲಿ ಆಗುವ ಹವಾಮಾನ ಬದಲಾವಣೆ ಕುರಿತು ಸಂಬಂಧಿಸಿದ ವಿಜ್ಞಾನಿಗಳು, ಅಧಿಕಾರಿಗಳು ಹಾಗೂ ರೈತರೊಂದಿಗೆ ನಿರಂತರ ಚರ್ಚೆ ಮಾಡಲಾಗುತ್ತಿದ್ದು, ರೈತರಿಗೆ ಏನು ಮಾಡಬಹುದು ಅದನ್ನು ಕಂಡುಕೊಳ್ಳಲು ಆಯೋಗದಿಂದ ನಿರಂತರ ಪ್ರಯತ್ನ ನಡೆಯುತ್ತದೆ ಎಂದು ಹೇಳಿದರು. ರೈತರು ಬೆಳೆಯುವ ಬೆಳೆಗಳಿಗೆ ಲಾಭದಾಯಕ ಬೆಲೆ ದೊರೆಯಬೇಕು. ಆಗ ಮಾತ್ರ ಅವರ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಂತಾಗುತ್ತದೆ. ಕೃಷಿ ಉತ್ಪನ್ನಗಳ ಸಾಗುವಳಿಗಾಗಿ ರೈತರು ಬೀಜ, ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಮುಂತಾದವುಗಳಿಗಾಗಿ ಹೇರಳವಾಗಿ ಹಣ ಖರ್ಚು ಮಾಡುತ್ತಾರೆ. ಸಾಗುವಳಿ ಮಾಡಿದ ಕೃಷಿ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟವಾದಾಗ ಮಾತ್ರ ಮುಂದಿನ ಬೆಳೆಯ ಸಾಗುವಳಿ, ಕುಟುಂಬದ ನಿರ್ವಹಣೆ ಹಾಗೂ ಆರ್ಥಿಕವಾಗಿ ಸದೃಢರಾಗಲು ಅನುಕೂಲವಾಗುತ್ತದೆ ಎಂದರು. ಮಣ್ಣಿನ ವೈವಿಧ್ಯತೆ ಇರುವುದು ನಮ್ಮ ಜನರು ಬೆಳೀತಾ ಇರುವಂತಹ ಬೆಳೆಗಳ ಪದ್ಧತಿ ಹಾಗೂ ಹೈನುಗಾರಿಕೆ, ಮೀನುಗಾರಿಕೆ ಹಾಗೂ ತೋಟಗಾರಿಕೆ ಇವೆಲ್ಲವೂ ಅರ್ಥ ಮಾಡಿಕೊಳ್ಳಲು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಂಡಿದ್ದು, ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮವೊಂದರಲ್ಲಿ ದೇಶದ ವಿವಿಧ ಭಾಗಗಳಿಂದ ಬಂದ ತಜ್ಞರು ಕೃಷಿ ತಂತ್ರಜ್ಞಾನ ಬಗ್ಗೆ ಸಲಹೆಗಳನ್ನು ನೀಡಿದ್ದಾರೆ. ಅಲ್ಲದೆ ಸರ್ಕಾರದಿಂದ ಇಳುವರಿ ಇನ್ನೂ ಜಾಸ್ತಿ ಮಾಡಲು ಅನೇಕ ಸಲಹೆಗಳನ್ನು ನೀಡುತ್ತಿದೆ ಎಂದರು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯು ಕಾಲಕಾಲಕ್ಕೆ ಸುಧಾರಣೆಯಾಗಬೇಕು. ಅಲ್ಲದೆ ರೈತರಿಂದ ಸಲಹೆ ಸೂಚನೆಗಳನ್ನು ಪಡೆಯಬೇಕು. ರೈತರಿಗೆ ವಾಹನದ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರೇಡರ್ಸ್ಗಳು ಭಾಗವಹಿಸುವಂತೆ ನೋಡಿಕೊಂಡು ರೈತರಿಗೆ ಉತ್ತಮ ದರ ದೊರಕಿಸಿಕೊಡಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ರಾಯಚೂರಿಗೆ ನಾನು ಮೊದಲನೇ ಸಾರಿ.
ಕೃಷಿ ಬೆಲೆ ಆಯೋಗದ ಅಧ್ಯಕ್ಷನಾದ ನಂತರ ಬರ್ತಾ ಇದ್ದೇನೆ. ನಾನು ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಬೆಲೆಯ ಆಯೋಗದ ಅಧ್ಯಕ್ಷನಾಗಿ ಚಾರ್ಜ್ ತಗೊಂಡಿದ್ದೇನೆ. ಬೆಂಗಳೂರಿನ ಹೊರಗಡೆ ಇದು ಮೊದಲನೇ ಪ್ರವಾಸ, ರಾಯಚೂರಿನಿಂದ ಆರಂಭ ಮಾಡ್ತಾ ಇದ್ದೇನೆ. ಆಮೇಲೆ ಇವತ್ತು ಸಾಯಂಕಾಲ ಬಿಜಾಪುರಕ್ಕೆ ಹೋಗ್ತೀನಿ. ಈ ಬರುವ ಉದ್ದೇಶ ಅಂತಂದರೆ, ಪ್ರತಿ ಜಿಲ್ಲೆಯಲ್ಲಿ ರೈತರ ಜೊತೆಗೆ, ನಮ್ಮ ವಿಜ್ಞಾನಿಗಳ ಜೊತೆಗೆ, ಎಲ್ಲ ಕೃಷಿ ಕ್ಷೇತ್ರದ ವಿಭಾಗೀಯ ಅಧಿಕಾರಿಗಳ ಜೊತೆಗೆ, ಜಿಲ್ಲಾ ಆಡಳಿತದ ಜೊತೆಗೆ ಮತ್ತು ತಜ್ಞರ ಜೊತೆಗೆ, ರೈತ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಕೃಷಿ ಬೆಲೆ ಆಯೋಗ ರೈತರ ಹಿತದೃಷ್ಟಿಯಿಂದ ಏನು ಮಾಡ್ಬೋದು ಅದನ್ನು ಕಂಡುಕೊಳ್ಳಲಿಕ್ಕೆ ಸಹಾಯಕಾರಿ ಆಗುತ್ತೆ. ನನ್ನ ಒಂದು ಕಲ್ಪನೆ ಅಂತಂದರೆ ಏನು, ನಮಗೆಲ್ಲ ಗೊತ್ತಿದೆ ಅಂತ ನಾವು ಅಂದ್ಕೊಳ್ಬಾರ್ದು. ಯಾಕಂದರೆ ನಮ್ಮ ದೇಶ ಮತ್ತು ನಮ್ಮ ರಾಜ್ಯ ಭಾಳ ವಿಶಾಲವಾದಂಥ ಪ್ರದೇಶ ಹೊಂದಿದೆ, ವೈವಿಧ್ಯತೆ ಭಾಳಷ್ಟು ಇದೆ. ಈ ವೈವಿಧ್ಯತೆ ಭಾಳ ಇದ್ದಿದ್ದರಿಂದ ಹವಾಮಾನ ಇರಬಹುದು, ಮಣ್ಣಿನ ವೈವಿಧ್ಯತೆ ಇರಬಹುದು, ನಮ್ಮ ಜನರು ಬೆಳೀತಾ ಇರುವಂತಹ ಬೆಳೆಗಳ ಪದ್ಧತಿ, ಹೈನುಗಾರಿಕೆ, ಮೀನುಗಾರಿಕೆ, ತೋಟಗಾರಿಕೆ ಇವೆಲ್ಲವೂ ಭಾಳ ವೈವಿಧ್ಯತೆಯನ್ನು ಹೊಂದಿದೆ. ಇವನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕಾಗಿದೆ ಮೊದಲು. ಅರ್ಥ ಮಾಡಿಕೊಂಡ ನಂತರನೇ ನಾವು ಸರ್ಕಾರಕ್ಕೆ ಏನು ಹೇಳಬೇಕು ಅದನ್ನು ಹೇಳಲಿಕ್ಕೆ ಸರಿಯಾಗುತ್ತೆ. ಯಾಕಂದರೆ ವೈಜ್ಞಾನಿಕ ಪದ್ಧತಿ ಅಂದರೆ ಅದು ಅದಕ್ಕೆ ಬೇಕಾದಂಥ ಮಾಹಿತಿ ಸಂಗ್ರಹ ಆಗಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ನಾನು ನಿನ್ನೆಯಿಂದ ಅನೇಕ ಜೊತೆ ಚರ್ಚೆ ಮಾಡಿದ್ದೇನೆ. ನಿನ್ನೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಸ್ತರಣೆಯ ಬಗ್ಗೆ ಒಂದು ಚರ್ಚಾಕೂಟ ಏರ್ಪಾಡು ಮಾಡಿದೆ. ಅಲ್ಲಿ ದೇಶದ ಅನೇಕ ಭಾಗಗಳಿಂದ ಬಂದಿದ್ದರು, ತಜ್ಞರು ಬಂದಿದ್ದರು, ವಿಜ್ಞಾನಿಗಳು ಬಂದಿದ್ದರು. ಕೃಷಿ ವಿಸ್ತರಣೆ ಇವತ್ತು ನಮ್ಮ ದೇಶದಲ್ಲಿ ಭಾಳಷ್ಟರ ಮಟ್ಟಿಗೆ ಸುಧಾರಣೆ ಆಗಬೇಕಾಗಿದೆ. ಆ ಕೃಷಿ ವಿಸ್ತರಣೆ ಏನಿದೆ ಅದು ಸುಧಾರಣೆ ಆಯಿತು ಅಂತಂದರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಏನು ಹೊಸ ವಿಜ್ಞಾನ, ತಂತ್ರಜ್ಞಾನ ಕೊಡ್ತಾರೆ ಅದನ್ನು ರೈತರವರೆಗೆ ತಲುಪಿಸಲಿಕ್ಕೆ ಸಾಧ್ಯ. ಇಲ್ಲದ್ರೆ ಅದು ಇಲ್ಲೇ ಉಳಿದು ಬಿಡುತ್ತೆ. ಆ ರೀತಿ ಚರ್ಚೆ ಆಯಿತು. ಆಮೇಲೆ ನಮ್ಮ ಕೃಷಿ ತಂತ್ರಜ್ಞರ ಸಂಸ್ಥೆ ಅಂತ ಒಂದಿದೆ, I I T. ಅದು ಬೆಂಗಳೂರಿನಲ್ಲಿ ಕೇಂದ್ರ ಸಂಸ್ಥೆ ಇದೆ, ಇಲ್ಲಿ ಜಿಲ್ಲಾ ಸಂಸ್ಥೆ ಇದೆ. ಅಲ್ಲೇನು ಕೃಷಿಗೆ ಸಂಬಂಧಪಟ್ಟಂಥ ಯಾರಾದರೂ ಕೂಡ ಅಲ್ಲಿ ಮೆಂಬರ್ ಆಗ್ಬೋದು, ಮೆಂಬರ್ಸ್ ಆಗ್ಬೋದು. ವಿಶೇಷವಾಗಿ ಯಾರು ರಿಟೈರ್ಡ್ ಆಗಿದ್ದಾರೆ, ವಿಜ್ಞಾನಿಗಳು, ಅಧಿಕಾರಿಗಳು, ರೈತರು ಅಲ್ಲಿ ಮೆಂಬರ್ಸ್ ಆಗ್ಬೋದು.
ಅವರು ಕೂಡ ರೈತರ ಜೊತೆ ಒಂದು ಸಮನ್ವಯ ಸಾಧಿಸ್ಬೋದು. ಅವರು ಕೂಡ ಕೂಡ ಚರ್ಚೆ ಮಾಡಿದ್ದೇನೆ. ಮತ್ತು ಎ ಪಿ ಎಮ್ ಸಿಗೆ ಬರೋ ಉದ್ದೇಶ ಅಂದರೆ ಮುಖ್ಯವಾಗಿ ಎ ಪಿ ಎಮ್ ಸಿ ಕೊನೆಗೆ ರೈತರ ಆದಾಯ ಎಷ್ಟು ಆಗುತ್ತೆ ಅದು ಇವ್ರ ಮೇಲೆ ಅವಲಂಬನೆ ಆಗುತ್ತೆ. ರೈತರು ಭಾಳ ಚೆನ್ನಾಗಿ ಬೆಳಿಬೋದು, ಇಳುವರಿ ಜಾಸ್ತಿ ಆಗ್ತಾ ಹೋಗ್ಬೋದು, ಅದ್ರ ಮೇಲೆ ಒಳ್ಳೆಯ ಬೆಲೆ ಸಿಗಲಿಲ್ಲ ಅಂತಂದರೆ ಏನೂ ಪ್ರಯೋಜನ ಇಲ್ಲ. ಅದೇನು ನೀರಲ್ಲಿ ಹುಣಸೆ ತೊಳೆದಂತಾಗುತ್ತೆ. ಅದಕ್ಕೋಸ್ಕರ ಎ ಪಿ ಎಮ್ ಸಿ ಎಲ್ಲ ನಮ್ಮ ಇಲ್ಲಿ ಮಿತ್ರರ ಜೊತೆಗೆ ಚರ್ಚೆ ಮಾಡಿಕೊಂಡು ಇಲ್ಲಿಯ ವ್ಯವಸ್ಥೆ ವ್ಯವಸ್ಥೆ ಹೇಗಿದೆ, ಈ ವ್ಯವಸ್ಥೆಯಲ್ಲಿ ಏನು ಸುಧಾರಣೆ ತರಲಿಕ್ಕೆ ಸಾಧ್ಯ ಅಂತ ತಿಳ್ಕೊಳ್ಳೋಕೆ ಇಲ್ಲಿ ಬಂದಿದ್ದೆ. ರಾಯಚೂರು ಎ ಪಿ ಎಮ್ ಸಿನಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಮಾರುಕಟ್ಟೆ. ಇದು ನಮ್ಮ ರಾಜ್ಯದ ಮಾರುಕಟ್ಟೆ ವ್ಯವಸ್ಥೆಯನ್ನು ಪ್ರತಿಬಿಂಬಿಸಲಿಕ್ಕೆ ಅದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಮೊದಲನೇ ಸಾರಿ ರಾಯಚೂರಿಗೆ ನಾನು ಬಂದಿದ್ದೇನೆ. ಮತ್ತು ಈ ರಾಯಚೂರು ಎ ಪಿ ಎಮ್ ಸಿ ನಾನು ಈ ಅಡ್ಮಿನಿಸ್ಟ್ರೇಟರ್ ಆಗಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕೆಲಸ ಮಾಡಿದ್ದೇನೆ. ಏಕೆ ನನಗೆ ಅನುಭವ ಇದೆ. ಈಗ ಕಾಟನ್ ನಮ್ಗೆ ಗೊತ್ತಿದೆ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಪ್ಪತ್ತೈದು ಸಾವಿರ ಹೆಕ್ಟೇರಿಂದ ಎರಡು ಸಾವಿರ ಆರುನೂರು ಹೆಕ್ಟೇರಿಗೆ ಬಂದಿತ್ತು. ಎಪ್ಪತ್ತೈದು ಸಾವಿರ ಹೆಕ್ಟೇರ್ ಇರ್ತಾಯಿತ್ತು ಮೊದಲು ಅವಿಭಾಜ್ಯ ರಾಯಚೂರಿನಲ್ಲಿ. ತೊಂಬತ್ತೊಂಬತ್ತರಲ್ಲಿ ಎರಡು ಸಾವಿರ ಆರುನೂರು ಹೆಕ್ಟೇರಿಗೆ ಬಂತು. ಯಾಕೆ? ಪೆಸ್ಟ್ ಅಟ್ಯಾಕ್ ಜಾಸ್ತಿ ಆಗಿಬಿಡ್ತು.
ಡ್ಯಾನ್ಸ್.
ಪೆಸ್ಟಿಸೈಡ್ ಕಾಸ್ಟು ಇಪ್ಪತ್ತು ಒಂದು ಹೆಕ್ಟರ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗ್ತಿತ್ತು.
D C S thirty D C S thirty two Varalakshmi D C S thirty
D C S thirty two.
ಹಾಂ, ಇಲ್ಲಿ ನಮ್ಮ ವಿಶ್ವವಿದ್ಯಾಲಯದವರು ಅವಾಗ ಡಾಕ್ಟರ್ ಬಿ ಎನ್ ಪಾಟೀಲ್ ಪಾಟೀಲ್ ಇದ್ದರು, ಅವರೇ ಎಂಟಮಾಲಜಿಸ್ಟು.
two.
ಅವೆಲ್ಲ ಅದನ್ನ ಹಾಂ ಇಲ್ಲ
S A S A Patil,
B V Patil.
B Patil, B Patil.
B V Patil Vice chancellor ಆದರು. ಹಾಗೆ ರೈತರ ಜೀವನ ಕಷ್ಟದಲ್ಲಿ ತೊಡಗಿಸ್ಲಿಕ್ಕೆ ಸಾಧ್ಯ.
ಹೌದು.
ಆಮೇಲೆ ಬಿ ಟಿ ಕಾಟನ್ ಬಂತು. ಈಗ ಮತ್ತೆ ಅದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೆಕ್ಟೇರ್ ಅದು ಮತ್ತೊಂದು ಹೊಸ ರೋಗ ಬಂದಿದೆ. ಸೊ ಇವನ್ನೆಲ್ಲ ನಾವು ಫೀಲ್ಡ್ ಹೋದಾಗ ಅರ್ಥ ಆಗುತ್ತೆ. ನಾವು ಅಲ್ಲಿ ನಮ್ಮ ಕಚೇರಿಲಿ ಕೂತ್ರೆ ಏನೂ ಅರ್ಥ ಆಗಲ್ಲ. ಇನ್ನೂ ನಮ್ಮ ಕಚೇರಿ ಪೂರ್ತಿಯಾಗಿ ಸ್ಥಾಪಿತ ಆಗಿಲ್ಲ. ಆದರೆ ನಾನು ನನಗೆ ಅರ್ಥ ಆಯಿತು, ಇಲ್ಲಿಂದ ಅರ್ಧ ಆರಂಭ ಮಾಡೋಣ. ಅಲ್ಲಿ ನಮ್ಗೆ ಹೇಳ್ತಾ ಇದ್ರು ನಿಮ್ಮ ವ್ಯವಸ್ಥೆ ಸರಿ ಇಲ್ಲ ಸರ್ ಅಂತ. ಆಮೇಲೆ ನೋಡೋಣ, ನಮಗೇನಿದೆ, ನಾನು ನಾವೆಲ್ಲಿರ್ತೀವಿ ಅದೇ ಕಚೇರಿ ಅಷ್ಟೇ ಅಲ್ಲ. ಇವತ್ತು ಲ್ಯಾಪ್ಟಾಪ್ ಇರುತ್ತೆ, ಇಲ್ಲ ಇಲ್ಲೇ ಕೂತು ಟೈಪ್ ಮಾಡಿಬಿಡ್ಬೋದು. ಅದಕ್ಕಾಗಿ ಇಲ್ಲಿ ಬಂದಿದ್ದೇನೆ. ಭಾಳ ಭಾಳ ಉಪಯುಕ್ತವಾದ ಮಾಹಿತಿ ಸಿಕ್ಕಿದೆ. ಎಲ್ಲ ಕಡೆ ಚರ್ಚೆ ಮಾಡ್ತಾ ಹೋಗ್ತೀವಿ.
ಅಲ್ಲ, ಈಗ ಒಬ್ಬ I A S ಅಧಿಕಾರಿಯಾಗಿ ಕೆಲಸ ಮಾಡಿದವರು, ಸೊ ಈಗ ಕೃಷಿ ಅಧ್ಯಕ್ಷರಾಗಿದ್ದರು, ಕೃಷಿ ಬೆಲೆ ಸಮಿತಿ ತಮ್ಮ ಅಧ್ಯಕ್ಷರಾಗಿದ್ದರು. ರೈತರಿಗೆ ಯಾವ ರೀತಿ ಹೊರೆ ಆಗ್ತಾ ಇದೆ ಅದು, ಅದ್ರ ಬಗ್ಗೆ ಜಾಗೃತಿ ಏನಾದರೂ ಮೂಡಿಸೋದಾಗುತ್ತಾ ಹೇಗೆ?
ಈಗ ನೋಡಿ ಏನಾಗಿದೆ,
ಹ್ಞೂ.
ಈ ನಾವು ಯಾವ ತಂತ್ರಜ್ಞಾನ ರೈತರಿಗೆ ಕೊಟ್ಟಿದ್ದೀವಿ ಅದಕ್ಕೆ ಇಂಟೆನ್ಸಿವ್ ಸಿಸ್ಟಮ್ ಆಫ್ ಅಗ್ರಿಕಲ್ಚರ್ ಅಂತ ಕರೀತಾರೆ.
ಅಂದ್ರೇನು, ಹೆಚ್ಚಿನ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ, ನೀರು ಕೊಟ್ಟರೆ ಇಳುವರಿ ಜಾಸ್ತಿ ಆಗುತ್ತೆ. ಅಂಥ ತಳಿಗಳನ್ನು ಹುಡುಕಿ ಅವ್ರು ಕೊಟ್ಟಿವಿ ನಾವು. ಅದೇ ಗ್ರೀನ್ ರೆವಲ್ಯೂಷನ್. ಈ ಕಳೆದ ಅರವತ್ತು ವರ್ಷದಲ್ಲಿ ಇಳುವರಿ ಜಾಸ್ತಿ ಆಗಿದೆ. ಅದರ ಜೊತೆಗೆ ಮಣ್ಣಿನ ಫಲಿತ ಫಲಿತಾಂಶ ಸ್ವಲ್ಪ ಕೆಳಮಟ್ಟಿಗಿಳಿದ್ಬಿಟ್ಟು. ಯಾಕೆ? ಮೊದಲನೇದು ಮಣ್ಣಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಭಾಳ ಮುಖ್ಯ. ನೈಟ್ರೋಜನ್ಗಿಂತ ಮುಖ್ಯ ಅಂತಂದರೆ ಆರ್ಗ್ಯಾನಿಕ್ ಕಾರ್ಬನ್. ಅದು ನಮ್ಮ ತಿಪ್ಪೆ ಗೊಬ್ಬರದಲ್ಲಿ ಸಿಗುತ್ತೆ, ಇದರಿಂದ ಸಿಗೋದಿಲ್ಲ. ಅದರ ಉಪಯೋಗ ಕಡಿಮೆ ಆಗ್ಬಿಟ್ಟಿದೆ ಈಗ. ಈಗ ನೋಡಿ, ನಮ್ಮ ಮಲೆನಾಡಿದೆಯಲ್ಲ ಕರ್ನಾಟಕದಲ್ಲಿ, ಈ ನಮ್ಮ ಒಣ ಪ್ರದೇಶದಲ್ಲಿ ಬಯಲುನಾಡಿನಲ್ಲಿ ಮೊದಲು ಶೇಕಡ ಒಂದಿತ್ತು, ಈಗ ಶೇಕಡ ಪಾಯಿಂಟ್ ತ್ರೀ ಆಗಿದೆ. ಆಯಿತಾ? ಇನ್ನೊಂದು ಏನು, ರೈತರಿಗೆ ಯಾವ ಪ್ರಮಾಣಕ್ಕೆ ಅನುಗುಣವಾಗಿ ಸಹ ಅದನ್ನು ಉಪಯೋಗ ಮಾಡಬೇಕು ರಾಸಾಯನಿಕ ಗೊಬ್ಬರ, ಅದು ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ಮೊದಲೇನಾಗಿತ್ತು, ಹೊಸದಾಗಿ ನಾವು ಸ್ವತಂತ್ರ ಆದಾಗ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಪೊಟ್ಯಾಷಿಯಂ ಎಲ್ಲ ಮಕ್ಕಳು ನಿಗದಿತ ಬೆಲೆಯನ್ನು ಫಿಕ್ಸ್ ಮಾಡ್ತಾರೆ. ನಾವು ಎಮ್ ಎಸ್ ಪಿನ ಅಂತೀವಲ್ಲ, ಮಿನಿಮಮ್ ಸಪೋರ್ಟ್ ಪ್ರೈಸ್, ನಿಗದಿತ ಬೆಲೆ ಅಂದರೆ ಎಮ್ ಎಸ್ ಪಿನೇ. ಆ ಎಮ್ ಎಸ್ ಪಿ ಮೇಲೆ ರಾಜ್ಯ ಸರ್ಕಾರವು ಏನಾದರೂ ಆ್ಯಡ್ ಮಾಡಿದರೆ ಅದೇ ನಿಗದಿತ ಬೆಲೆ ಆಗುತ್ತೆ. ನಾವೇನು ಬೆಲೆ ನಿಗದಿಪಡಿಸ್ತೀವಿ ಪಡಿಸ್ತೀವಿ, ಅದರ ಅರ್ಥ ಏನು? ಮಾರುಕಟ್ಟೆಗಳಿಗೆ ಒಂದು ಸೂಚನೆ ಕೊಟ್ಟಂಗೆ, ಇದು ಸಿಗ್ನಲ್ ಪ್ರೈಸ್ ಅಂತ. ಆ ಬೆಲೆ ಏನಿದೆ ನಾವು ಸೀಸನ್ಗಿಂತ ಮುಂಚೆನೇ ಘೋಷಣೆ ಮಾಡಿರ್ತೀವಿ. ಮುಂಗಾರು ಹದಿನಾಲ್ಕು ಬೆಳೆಗಳು, ಹಿಂಗಾರು ಹನ್ನೊಂದು ಬೆಳೆಗಳು, ಎರಡು ಎಲ್ಲ ಸೇರಿ ಇಪ್ಪತ್ತೈದು ಬೆಳೆಗಳಿಗೆ ಎಮ್ ಎಸ್ ಪಿ ಘೋಷಣೆ ಮಾಡಿರ್ತೀವಿ. ಆ ಸೀಸನ್ಗಿಂತ ಮುಂಚೆನೇ ಅನೌನ್ಸ್ ಮಾಡಿರ್ತೀವಿ. ಇದರಿಂದ ಏನು, ರೈತ ಏನು ಬೆಳೆದ್ರೆ ಒಳ್ಳೇದಾಗ್ಬೋದು ಅಂತ ಅವನಿಗೂ ಅರ್ಥ ಆಗುತ್ತೆ.
ಇದೇ ಸಂದರ್ಭದಲ್ಲಿ ಎಪಿಎಂಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗೌಡ, ಕಾರ್ಯದರ್ಶಿ ಆದಪ್ಪ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಜಯಪ್ರಕಾಶ್, ಎಪಿಎಂಸಿ ಸಹಾಯಕ ಕಾರ್ಯದರ್ಶಿಗಳಾದ ಕೃಷ್ಣ ಸೇರಿದಂತೆ ಇತರರಿದ್ದರು.